ಹಸು ನಿಮ್ಗೆ ಹಾಲು ಕೊಡ್ತದೆ, ಅದರಿಂದ ಏನೇನೋ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಅದಕ್ಕೆ ಮಾತ್ರ ಬರೀ ಹುಲ್ಲು ಕಲ್ಗಚ್ಚು ಎಸ್ದು ಬಿಡೋದು, ಹೋಗ್ಬಿಡೋದು. ಇನ್ ಬಾಕಿ ಏನು ಮಾಡಂಗಿಲ್ವಾ? ಸಿ, ಅವಕ್ಕೂ ಒಂದು ಜೀವ ಅಲ್ಲ, ಅದು ಅದನ್ನೂ ಒಂದು ಪ್ರಾಣಿ, ಅದ್ ಬಾಯಿ ಬಿಟ್ಟು ಹೇಳೋದಿಲ್ಲ. ಇದೆಲ್ಲ ಮಾಡಿದ್ರೆ ನಾವು ಆ ಭಗವಂತ ನಮ್ಗೆ ಒಳ್ಳೇದ್ ಮಾಡ್ತಾನೆ, ಇಲ್ಲ ಅಂತಂದ್ರೆ ಖಂಡಿತ ಒಳ್ಳೇದ್ ಮಾಡೋದಿಲ್ಲ.
ಈಗ ಹಿಂದೆ ಒಂದು ಎಂಟು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಡಾಕ್ಟ್ರುಗಳು ಬರ್ತಿದ್ರು ಹಾಲು ಕೊಡ್ತಿದ್ದವ. ಈಗ ಡಾಕ್ಟ್ರೇ ಬರೋದಿಲ್ಲ.
ಅಯ್ಯ, ಡಾಕ್ಟ್ರು ಕೊಡೋದಿಲ್ಲ, ಇಲ್ಲ,
ಇಲ್ಲಿ ಆಮೇಲೆ ಇಲ್ಲಿಗೆ ಇಲ್ಲಿಗೆ ನಮ್ಮ ಜನರಲ್ ಬಾಡಿಗೆ ಡಾಕ್ಟ್ರ್ ಡಾಕ್ಟ್ರು ಅವು ಅದನ್ನು ಕರ್ಸಕ್ಕಲ್ಲ ಇವರು ಈ ಡೈರೆಕ್ಟ್ರುಗಳು.
ಡಾಕ್ಟ್ರು ಓದಿರೋರು ಯಾರ ಯಾಕೆ ಗೊತ್ತಾ? ಅಯ್ಯ ಹೇಳ್ಬಿಡ್ತೀನಿ, ಡಾಕ್ಟ್ರು ಕೊಡೋದಿಲ್ಲ, ಹೇಳ್ಬಿಡ್ತೀನಿ. ಯೂನಿಯನ್ ಅಲ್ಲಿ ಬರೀ ಐದೇ ಡಾಕ್ಟರ್ ಇರೋದು. ಸಾವಿರದ ಎಂಟುನೂರ ನಲವತ್ತೇಳು ಪ್ಯಾಕ್ಸ್ಗಳ ಇದು ಸಾರಿ ಪ್ಯಾಕ್ಸ್ ಅದೇ ಬರ್ತದೆ, ಸೊಸೈಟಿಗಳವೆ.
ಸೊಸೈಟಿ
ಎಲ್ಲಿ ಕಳಿಸ್ತಾರೆ ಅವರು? ನಾವು ಇನ್ನೂ ಹತ್ತು ಪೋಸ್ಟ್ ಇದ್ರೆ ತಗೋತೀವಿ. ಯಾರು ಎಂಬತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ, ಯಾರು ಡಾಕ್ಟರ್ ಇದ್ರೆ ಯಾಕೆ ಬರೋದಿಲ್ಲ?
ಬರೋದಿಲ್ಲ, ಯಾರು ಬರೋದಿಲ್ಲ ಸರ್.
ಪ್ರೈವೇಟ್ ಹೋಗ್ತಾರೆ, ಒಂದೂವರೆ ಲಕ್ಷ ಒಂದು ಮುಕ್ಕಾಲು ಲಕ್ಷ ಕೊಡ್ತಾರೆ.
ಹೌದು,
ನಾವು ಆ ಪ್ರಾವೇ ಸರ್ಕಾರದಲ್ಲಿ ಬೈಲದಲ್ಲೇ ಇಲ್ಲ, ಕಾನೂನಲ್ಲೇ ಇಲ್ಲ, ಎಂಬತ್ತು ಸಾವಿರ ರೂಪಾಯಿ ಮೇಲೆ ಕೊಡಕ್ ಪವರೇ ಇಲ್ಲ ಡಾಕ್ಟರ್ನ.
ಓದಕ್ಕೆ.
ಮತ್ತೆ ಹೆಂಗೆ ಇಲ್ಲಿ ಪ್ರೈವೇಟ್ಗೆ ಹೋಗ್ತಾರೆ, ಓಡೋಯ್ತಾರೆ.
ಇವ್ರುಗಳಿಂದ ವ್ಯಾಪಾರ
ಪಾಸ್ ಆಯ್ತವ ಬರ್ತಾವ ಪ್ರೈವೇಟ್ಗೆ, ಸುಮಾರು ಪ್ರೈವೇಟ್ಗಳವ, ಪ್ರೈವೇಟ್ಗೆ ಹೋಗ್ಬಿಡ್ತಾರೆ. ಯಾಕೆ ಸಂಬಳ ಜಾಸ್ತಿ ಕೊಡ್ತಾರೆ ಅಲ್ಲಿ. ಅದಕ್ಕಾಗಿ ನೀವೇನೇ ಬೇಕಾದ್ರೆ ಲಂಚ ಗಿಂಚ ಏನೋ ಕೊಡೋದು ಬೇಡ, ಎಂಬತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ, ಯಾರು ಇದ್ರೆ ಕಳಿಸಿ ವೆಟರ್ನರಿ ಡಾಕ್ಟರ್.
ಯಾರು ಬರಲ್ಲ ಬಿಡಿ.
ಇಂಥ ಪರಿಸ್ಥಿತಿಲಿ ಏನೇ ಮಾಡಬೇಕು? ಇದಕ್ಕೆ ನಾನು ಹೇಳೋದು ಸರ್ಕಾರನೇ ಕ್ರಮ ತಗೋಬೇಕು. ಅದಕ್ಕೆ ವೆಟರ್ನರಿ ಅಂತ ಇರೋದು. ಸರ್ಕಾರ ಇದ್ರ ಬಗ್ಗೆ ರೈತರುಗಳಿಗೆ ಮುಖ್ಯವಾಗಿ ಯೂನಿಯನ್ ಅವ್ರು ಮಾಡೋ ಕೆಲಸ ಅಲ್ಲ ಇದೆಲ್ಲ, ಡಾಕ್ಟರ್ ಫೆಸಿಲಿಟೀಸ್ ಎಲ್ಲ ಇವೆಲ್ಲ ಸರ್ಕಾರ ಮಾಡ್ಬೇಕು. ಸರ್ಕಾರನೇ ಮಾಡಕ್ಕಾಗದಿರೋ ಕೆಲಸವ ಯೂನಿಯನ್ ಮಾಡಕ್ಕಾಯ್ತದ? ಮಾಡಕ್ಕಾಗಲ್ಲ. ಹಂಗಾಗಿ ನಾವೆಲ್ಲ ಮಾತಾಡ್ಬೋದು, ಇಲ್ಲಿ ಚರ್ಚೆ ಮಾಡ್ಬೋದು, ಅವೆಲ್ಲ ಅವು ನಾವು ಕೈ ಹಾಕ್ದಾಗಲೇ ಗೊತ್ತಾಗೋದು ಅವೆಲ್ಲ. ಹಾಗಾಗಿ ದಯಮಾಡಿ ಹಸುಗಳನ್ನ ನೀವು ಪ್ರೀತಿಯಿಂದ ಸಾಕಿ, ಅಚ್ಚುಕಟ್ಟಾಗಿ ಸಾಕಿ. ಅವಕ್ಕೂ ಏನಾದ್ರು ಅದೇ ನಾವು ಇದನ್ನೆಲ್ಲ ಪಾಲನೆ ಮಾಡ್ಕೊ ಬಂದಾಗ ಅವು ಕ್ವಾಲಿಟಿ ಹಾಲು ಕೊಡ್ತದೆ. ಆಮೇಲೆ ಕ್ವಾಲಿಟಿ ಹಾಲು ಕೊಟ್ಟಾಗ ನೀವು ಸಂಘ ಕ್ವಾಲಿಟಿ ಹಾಲು ಹಾಕ್ಬೋದು. ನೀವು ಕ್ವಾಲಿಟಿ ನಿಮ್ ಸಂಘದಲ್ಲಿ ಬಂದಾಗ ನಾವು ಹೊರದೇಶಕ್ಕೆ ಹಾಲನ್ನ ಮಾರ್ಬೋದು, ಹೊರದೇಶಕ್ಕೆ ರೇಟ್ನ ನಿಮ್ಗೂ ಜಾಸ್ತಿ ಮಾಡ್ಬೋದು. ನೀವು ಇಷ್ಟು ಎಲ್ಲಿವರೆಗೂ ಮಾಡೋದಿಲ್ವೋ ಅಲ್ಲಿವರೆಗೂ ನಿಮ್ಗೆ ರೇಟು ಜಾಸ್ತಿ ಆಗೋದಿಲ್ಲ. ಯಾಕೆ ನಾವು ಲೋಕಲಲ್ಲೇ ಮಾರ್ಬೇಕಲ್ಲ ಹಾಲು, ರೇಸ್ ಆಗೋದಿಲ್ಲ. ನೋಡಿ, ಅರ್ಧ ಲೀಟರ್ ನೀರಿಗೆ ಹತ್ತು ರೂಪಾಯಿ, ಅರ್ಧ ಲೀಟರ್ ಹಾಲಿಗೆ ಹದಿನಾರು ರೂಪಾಯಿ ಅಲ್ವಾ?
ಹತ್ತು ರೂಪಾಯಿ.
ಏನ್ ವ್ಯತ್ಯಾಸ ಇದು? ಇದಕ್ಕೆ ಏನೇನೋ ಒಂದು ಬೋರ್ವೆಲ್ ಹೊಡೆದ, ಒಂದ್ ಸಿಂಟೆಕ್ಸ್ ಟ್ಯಾಂಕ್ ಇಟ್ಕೊಂಡ, ಏನೋ ಮೋಟ್ರ್ ಆನ್ ಮಾಡ್ದೆ, ಹಿಂಗೆ ಒಂದ್ ಫಿಲ್ಟರ್ ಇಟ್ಟ, ನೀರ್ ಬಂದ್ಬಿಡ್ತು. ಅದೇ ನಾವು ಅರ್ಧ ಲೀಟ್ರು ಹಾಲು ತಯಾರು ಮಾಡ್ಬೇಕು ಅಂದ್ರೆ ಹೊಸ ಹುಲ್ಲು ಕುಯ್ಬೇಕು, ಹಸು ಕಲ್ಗೊತ್ತು ತೋರಿಸ್ಬೇಕು, ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲ್ ಹೊಡ್ಕೊಂಡು ಹೋಗ್ಬೇಕು, ಆ ಹಾಲು ಕರಿಬೇಕು, ಹಾಲು ತಗ ಕರೆದಿದ್ದ ತಗೊಂಡು ಡೈರಿಗೆ ಹಾಕ್ಬೇಕು. ಅರ್ಧ ಲೀಟ್ರು ಹಾಲಿಗೆ ನಾವು ಅರ್ಧ ಲೀಟರ್ ಹಾಲು ಹದಿನಾರು ಹದಿನಾರು ರೂಪಾಯಿಗೆ ಎಷ್ಟು ಕೆಲಸ ಮಾಡ್ಬೇಕು? ನೀರ್ಗೆ ಇಷ್ಟು ಕೆಲಸ ಮಾಡ್ಬೇಕಾ? ರೇಟು ನೋಡಿ, ನೀರ್ಗೆ ಎಷ್ಟೈತೆ ಬೆಲೆ, ಹಾಲಿಗೆ ಐತೆ ಬೆಲೆ? ಹಾಲಿಗೆ ಬೆಲೆನೇ ಇಲ್ಲ, ಅಂದ್ರೆ ರೇಟೇ ಇಲ್ಲ. ಹೆಚ್ಚು ಕಡಿಮೆ ಒಂದ್ ಲೀಟರ್ ಹಾಲಿಗೆ ಐವತ್ತು ರೂಪಾಯಿ ಸಿಗ್ಬೇಕು ನಮಗೆ. ನಮಗೆ ಒಂದ್ ಲೀಟರ್ ಹಾಲಿಗೆ ಐವತ್ತು ರೂಪಾಯಿ ಸಿಗ್ಬೇಕು, ಸಿಗ್ತದೆ. ನಾವು ಯಾವಾಗ ಸಿಂಗಾಪುರ್, ದುಬೈ, ಅಬುದಾಬಿ ಈ ಕಡೆ ಈ ಕಡೆಗೆಲ್ಲ ನಾವು ಮಾರಕ್ ಶುರು ಮಾಡ್ತೀವಿ. ಆಗ್ಲೇ ನಮಗ್ ಸಿಗೋದು. ಅವರು ಕ್ವಾಲಿಟಿಯಲ್ಲಿ ಕೇಳ್ತಾರೆ, ಕ್ವಾಲಿಟಿಯಲ್ಲಿ ನೀವು ಕೊಡ್ತಾ ಇಲ್ಲ. ನೀವು ಯಾವಾಗ ಕ್ವಾಲಿಟಿಯಲ್ಲಿ ಕೊಡ್ತೀರಿ, ನಾವು ಆ ಕಂಟ್ರಿಗಳಿಗೆಲ್ಲ ಕಳಿಸ್ಬೋದು. ರೇಟ್ ಜಾಸ್ತಿ ಕೊಡ್ತಾರೆ ಅವರು. ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಚ್ಚು ಬಾವಾಗಿರ್ತದೆ. ಯಾವುದು ಪವರ್ಫುಲ್ ಇಂಜೆಕ್ಷನ್, ಯಾವುದು ಆಂಟಿಬಯೋಟಿಕ್ ಇಂಜೆಕ್ಷನ್ ಹಾಕ್ತೀರಿ. ಹದಿನೈದು ದಿವಸ ಹಾಲನ್ನ ನೀವು ಹಾಕ್ಬಾರ್ದು ಡೈರಿಗೆ, ತಗೊಬಂದು ಹುಯ್ತೀರಿ, ಅದು ತೋರಿಸ್ತದೆ ಆ ಪರೀಕ್ಷೆಯಲ್ಲಿ. ಯಾವುದು ಅವರು ಇಂಥ ಯಾವುದು ಈ ಇಂಜೆಕ್ಷನ್ ಪವರ್ ಇದಿರ್ತಾವಲ್ಲ, ಅವೆಲ್ಲ ಟೆಸ್ಟ್ ಮಾಡಿ ತಗೊಳ್ಳೋದು. ಈ ಇಂಥವೆಲ್ಲ ಇದ್ದಾಗ ಅವರು ತಗೊಳ್ಳೋದಿಲ್ಲ ಹಾಲ, ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತವೆ.
ನಮ್ಮ
ಎಲ್ಲ ಅರ್ಥ ಮಾಡ್ಕೊಳ್ಳಿ.
ಇನ್ನೇನು ಆಯ್ತು.
ಯಾಕಾಗಿ ಹೇಳ್ತಾ ಇದೀನಿ, ನಮ್ಮ ರೈತರು ಎಲ್ಲಿವರೆಗೆ ಬುದ್ಧಿವಂತರಾಗೋದಿಲ್ಲ, ಎಲ್ಲಿವರೆಗೆ ಅವರು ಅಲರ್ಟ್ ಆಗೋದಿಲ್ಲ, ಅಲ್ಲಿವರೆಗೂ ನಿಮ್ಗೆ ರೇಟ್ ಜಾಸ್ತಿ ಬರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಸಮಾಧಾನದಿಂದ ಕೂತು ಕೇಳಿದಿರಿ.
ಅಧ್ಯಕ್ಷರು ಬರ್ತೀವಿ.
ಆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಆಯ್ತಾ? ಆ, ಈ ಸಭೆನ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದೀರಿ. ಹಾಗೇನೆ ಆ, ನೀವು ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದೀರಿ. ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಹಾಲನ್ನ ಸ್ವಲ್ಪ ರೈಸ್ ಮಾಡಿ. ಇವತ್ತು ನನ್ನ ಸಭೆಗೆ ಕರೆದು ನನಗೆ ಮಾತಾಡೋಕೆ ಎರಡು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಎರಡು ಮಾತು ಮುಗಿತೀನಿ. ಜೈ ಕರ್ನಾಟಕ, ಜೈ ಸಾಗರ.